ಚಲನಚಿತ್ರೋತ್ಸವದಲ್ಲಿ ಆದಂತಹ ಒಂದಷ್ಟು ಸಮಸ್ಯೆಗಳಿಗೆ, ಗೊಂದಲಗಳಿಗೆ ಸಾಧು ಕೋಕಿಲ ಅವರ ಎಡವಟ್ಟೇ ಕಾರಣ ಅನ್ನೋ ಆರೋಪ ಕೇಳಿಬಂತು. ಎಡವಟ್ಟುಗಳೇನು ಅಂತ ಹೇಳಿದ್ರೆ ಉತ್ತರಿಸ್ತೇನೆ. TV9ಗೆ ನಟ ನಿರ್ದೇಶಕ ಸಾಧು ಕೋಕಿಲ ಅವರ ಹೇಳಿಕೆ. ನಟ್ಟು ಬೋಲ್ಟ್ ವಿಚಾರ ಜಾಸ್ತಿ ಎಳೆಯೋದು ಬೇಡ, DK Shivakumar ಹೇಳಿರೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಮತ್ತೊಮ್ಮೆ ಡಿಕೆಶಿ ಅವರನ್ನ ಸಮರ್ಥಿಸಿಕೊಂಡಿದ್ದಾರೆ. ನಮ್ಮವರು ಅಂತ ಡಿಕೆ ಆ ರೀತಿ ಮಾತನಾಡಿದ್ದಾರೆ ಅಷ್ಟೇ, ಅವರ ಮಾತನ್ನ ಹೇಗ್ ಬೇಕೋ ಹಾಗೆ ತಿರುಗಿಸಿ ಮಾತನಾಡುವ ಅವಶ್ಯಕತೆ ಇಲ್ಲ. ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷ ಸಾಧು ಕೋಕಿಲ ಅವರ ಹೇಳಿಕೆ. ಅಂತಾರಾಷ್ಟ್ರೀಯ ಬೆಂಗಳೂರು ಚಲನಚಿತ್ರೋತ್ಸವಕ್ಕೆ ನಟ ನಟಿಯರು ಕಲಾವಿದರು ಬಂದಿರಲಿಲ್ಲ ಅಂತ ಹೇಳಿ ಆರೋಪಗಳು ಕೇಳಿಬಂದಿತ್ತು. ಡಿಕೆ ಕ್ಲಾಸ್ ತೆಗೆದುಕೊಂಡಿದ್ರು. ಇನ್ನು ಸಾಧು ಕೋಕಿಲ ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಮಂಗಳ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ದೊಡ್ಡ ಮಟ್ಟದ ಸದ್ದು ಮಾಡ್ತಾ ಇದೆ. ನಮ್ಮ ಜೊತೆ ಇದೀಗ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾದ ಸಾಧು ಕೋಕಿಲ ಅವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸೊ ಏನ್ ಹೇಳ್ತೀರಿ ಸರ್? ಅಂದ್ರೆ ಒಂದಷ್ಟು ಇವತ್ತು ಈ ತರ ಎಲ್ಲ ಆಗೋದಕ್ಕೆ ಕಾರಣ ಸಾಧು ಕೋಕಿಲ ಅವ್ರು ಮಾಡಿರುವಂತ ಎಡವಟ್ಟುಗಳೇ ಕಾರಣ ಅನ್ನೋ ಕೂಡ ಕಾರಣಗಳು ಕೇಳಿ ಬರ್ತಿರುವಂತದ್ದು. ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಅವ್ರು ಯಾರು ಮಾತಾಡ್ತಾರೋ ಆ ಎಡವಟ್ಟು ಏನು ಅಂತ ನನ್ಗೆ ಹೇಳ್ಬಿಟ್ರೆ ಅವ್ರಿಗೆ ನಾನು ಸಮರ್ಥನೆ ಕರೆಕ್ಟಾಗಿ ಕೊಡ್ತೀನಿ. ಏನಂದರೆ, ಫಸ್ಟು ನೀವು ಹೇಳಿದ್ದಕ್ಕೆ ಬರ್ತೀನಿ. ನಮ್ಮ ಶೀರ್ಷಿಕೆ, ನಮ್ಮ ಫೆಸ್ಟಿವಲ್ಲಿನ ಟ್ಯಾಗ್ಲೈನ್ ಬಂದು ಸರ್ವ ಜನಾಂಗದ ಶಾಂತಿಯ ತೋಟ. ಇದು ನಮ್ಮ ಟ್ಯಾಗ್ಲೈನ್. ಇದಕ್ಕೆ ಇನ್ನೊಂದು ಟ್ಯಾಗ್ಲೈನ್ ಇವಾಗೆಲ್ಲ 2 ದಿವಸದಿಂದ ಓಡ್ತಾ ಇರೋದು, ಅದೇನು ಲೆಟ್ಟು ಬೋಲ್ಟು ಅನ್ನೋದು. ಅದರಿಂದ ಏನು ಪ್ರಯೋಜನವೂ ಇಲ್ಲ. ಅದನ್ನು ಕಾಂಟ್ರವರ್ಸಿ ಮಾಡೋದ್ರಿಂದ ಸಮಯ ವ್ಯರ್ಥ ಹೊರ್ತುನು ಇನ್ಯಾವ ಪ್ರಯೋಜನವೂ ಆಗೋದಿಲ್ಲ. ಏಕೆಂದರೆ DK Shivakumar ಸಾಹೇಬರು ಮಾತಾಡೋದ್ರಲ್ಲಿ ಏನು ತಪ್ಪಿದೆ ಅಂತ ನಾನು ಕೇಳ್ತೀನಿ. ತಪ್ಪು ಹೇಳಿ, ನೆಟ್ಟು ಬೋಲ್ಟು ಬಿಟ್ಬಿಡಿ. ಅದು ಜನರಲ್ಲಾಗಿ ನಾವು ಸಿನಿಮಾದವ್ರು ಸೇರಿದಾಗ ಅವರೊಬ್ಬ ಡಿಸ್ಟ್ರಿಬ್ಯೂಟ್ರಾಗಿ, ಎಕ್ಸಿಬ್ಯೂಟ್ರಾಗಿ ಅವರು ಸಿನಿಮಾದವ್ರಿಗೆ ಟೆಂಟಿಗೆ ಸಿನಿಮಾಗಳಿಗೆ ರೀಲುಗಳನ್ನ ಇದರಲ್ಲಿ ಟಿನ್ನಲ್ಲಿ ಹೊತ್ಕೊಂಡು ಹೋಗಿ ಹಾಕಿರೋರು ಅವರು ಸೈಕಲ್ ಇದರಲ್ಲಿ. ಆ ಲೀನಿಯನ್ಸು ಒಂದು ಪ್ರೀತಿಯಿಂದ ಮಾತಾಡಿದಾಗ ಅದನ್ನೇ ಒಂದು ಟ್ಯಾಗ್ಲೈನ್ ಮಾಡೋದಿದೆಯಲ್ಲ, ಪ್ರೀತಿಯಿಂದ ನಾವೆಲ್ಲ ಒಂದೇ ಕುಟುಂಬ ಅಂತ ಅವ್ರಿಗೆ ಗೊತ್ತು. ಯಾಕೆ ಎಲ್ಲರೂ ಬಂದಾಗ DK Shivakumar sir ಮನೆಗೆ ಎಲ್ಲರೂ ಪ್ರೀತಿಯಿಂದ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ, ಜಾಲಿಯಾಗಿ ಮಾತಾಡ್ತೀವಿ. ಆವಾಗ ಅಕ್ಸೆಪ್ಟ್ ಆಗುತ್ತೆ. ವೇದಿಕೆ ಮೇಲೆ ಅಕ್ಸೆಪ್ಟ್ ಅಂದರೆ ಏನು ತಪ್ಪೇ ಇರಲಿಲ್ಲ. ಈ ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ, ನಮ್ಮ ಭೂಮಿ ಅಂದಾಗ ಎಲ್ಲರೂ ಸೇರ್ಬೇಕು ಅನ್ನೋ ಉದ್ದೇಶ ಅವ್ರದ್ದು.
ಯಾಕೆ ಈ ತರದ್ದು ಪ್ರಶ್ನೆ ಉದ್ಭವ ಆಯ್ತು ಅಂತ, ಮತ್ತೆ ಇದು ಸರಿ ಅಲ್ಲ ಅಂತ ಕೆಲವರು ಅಸಮಾಧಾನ ಕೂಡ ವ್ಯಕ್ತಪಡಿಸ್ತಿರುವಂತದ್ದು.
ಈಗ ಮೇಕೆದಾಟು ನೀರನ್ನು ಶೇಖರಣೆ ಮಾಡಿ ಬೆಂಗಳೂರಿಗಾಗಲಿ ಪ್ರತಿಯೊಂದು ಜಾಗಕ್ಕೂ ಹರಿಸ್ಬೇಕು, ಜನರಿಗೆ ನೀರು ಸಿಗಬೇಕು ಅಂತ ಅಂದ್ಕೊಳ್ಳೋದು ಇದು ಸಾರ್ವಜನಿಕರ ಹಕ್ಕ ಇಲ್ಲ ಒಂದು ಪಕ್ಷದ ಹಕ್ಕ? ನೀರು ಬೇಕು ನಮಗೆ, ಅದಕ್ಕೆ ಆ ಹೋರಾಟ ಆಗಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಸೀಮಿತನ ಇಲ್ಲ ಎಲ್ಲ ಪಕ್ಷಕ್ಕೂ ಸೀಮಿತನ?
ಎಲ್ಲ ಪಕ್ಷಕ್ಕೂ ಸೀಮಿತನೇ, ಎಲ್ಲ ಪಕ್ಷದವರು ಸೇರ್ ಮಾಡ್ಬೇಕು. ಬಟ್ ಅಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಇರ್ಲಿಲ್ವಲ್ಲ, ಅಲ್ಲಿ ಒಂದೇ ಪಕ್ಷ ಇತ್ತಲ್ಲ ಸರ್ ಅಲ್ಲಿ.
ಬರಲಿಲ್ಲ ನೋಡಿ, ಹೇಳ್ತೀನಿ ಕೇಳಿ. ಆಗ ಎಲ್ಲ ಪಕ್ಷದವ್ರನ್ನೂ ಆಹ್ವಾನ ಮಾಡಿದ್ರು.
ಯಾರು ಪ್ರೋತ್ಸಾಹ ಕೊಟ್ಟಿಲ್ಲ.
Okay okay okay.
ಈಗ ಅವ್ರನ್ನೆಲ್ಲ ನಡೆದ್ರು ಅಂತ ಹೇಳಿದ್ರೆ ಇದು ಎಲ್ಲರೂ ಸೇರಿ ಮಾಡೋದು ಅಂತಲೇ ಆಗಿದ್ದಿದ್ದದು. ಅದು ಯಾವ ಪಕ್ಷ ಇತ್ತು? ಯಾವ ಪಕ್ಷ? ಕಾಂಗ್ರೆಸ್ ಸರ್ಕಾರ ನಡೀತಾ ಇತ್ತು ಅವಾಗ? ಇಲ್ಲ ಅವರೇ. ಮತ್ತೆ ತಿರ್ಗಾ ನೋಡಿ, ಒಂದು ಪಕ್ಷಕ್ಕೆ ನೀರನ್ನ ನೀವು ಹೆಂಗೆ ಹಂಗೆ ಕಾವೇರಿ ನೀರು ಕಾಂಗ್ರೆಸ್ ಮಾತ್ರ ಸೇರುತ್ತಾ?
ಅಂತ ಅಂದ್ರೆ ಅವ್ರಿಗೂ ಇಲ್ಲ, ಎಲ್ಲರಿಗೂ ಸೇರುತ್ತೆ.
ಮತ್ತೆ ಎಲ್ಲರಿಗೂ ಸೇರುತ್ತೆ ಅವರೇ. ಅಲ್ಲಿ ಪ್ರೋತ್ಸಾಹ ಬೇಕು, ಸುಮಾರು ಜನ ಬರಬೇಕಿತ್ತು, ಬರ್ತೀವಿ ಅಂತೇಳಿ ಬರಲಿಲ್ಲ ಅನ್ನೋದು ಅವರ ನೋವು ಅಷ್ಟೆ.
ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.